ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತಿನ ಈಗಿನ ಎನರ್ಜಿಯ ಪ್ರಕಾರ ಟ್ಯಾರೋ ರೀಡಿಂಗ್ ಅಂದರೆ ಏನು ಅನ್ನುವುದು ಕೆಲವರ ಮನಸ್ಥಿತಿ ಅಂದರೆ ವಿಚಾರ ಮಾಡ್ತಾ ಇದ್ದೀರಾ. ಅಂದರೆ ನಿಮ್ಮ ಮನಸ್ಥಿತಿ, ಈಗಿನ ಶಕ್ತಿ, ಮುಂದೆ ಬರಬಹುದಾದ ಸಾಧ್ಯತೆಗಳು, ಕೆಲಸ, ಸಂಬಂಧ, ಹಣ, ಆರೋಗ್ಯ ಇವುಗಳ ಒಂದು ಮಾರ್ಗದರ್ಶನವನ್ನು ನೀಡುತ್ತೆ. ಅಂದರೆ ನಿಮಗೆ ಒಂದು ಉತ್ತಮವಾದ ಮಾರ್ಗಕ್ಕೆ ದಿಕ್ಸೂಚಿಯಾಗಿ ಕೆಲಸ ನಿರ್ವಹಿಸುತ್ತೆ ಈ ಒಂದು ಟ್ಯಾರೋ ರೀಡಿಂಗ್. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿಗೆ ನಿಮ್ಮ ಎನರ್ಜಿ ಕನೆಕ್ಟ್ ಆಗುತ್ತೆ. ಅಂದರೆ ನೀವು ದೈವ ಸ್ಮರಣೆ ಮಾಡಿಕೊಂಡು ಹಾಗೆ ನೀವು ನಂಬಿದ ಗುರುವಿನಲ್ಲಿ ಶರಣಾಗಿ ನನಗೆ ಈ ರೀಡಿಂಗ್ನಲ್ಲಿ ಕೆಲವು ಬ್ಲೆಸ್ಸಿಂಗ್ಗಳು ಸಿಗಬೇಕು, ಹಾಗೆ ನನಗೆ ಇದು ಮಾರ್ಗದರ್ಶನ ನೀಡಬೇಕು, ಹಾಗೆ ನನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನು ಹೀಲ್ ಮಾಡ್ಕೊಳ್ಳೋಕ್ಕೆ ನನಗೆ ಒಂದು ದಿಕ್ಸೂಚಿ, ಒಂದು ಮಾರ್ಗದರ್ಶನವನ್ನು ಹಾಕ್ಕೊಡ್ಬೇಕು ಅನ್ನೋ ರೀತಿಲಿ ನೀವು ಗುರುವಿನಲ್ಲಿ ಸ್ಮರಣೆ ಮಾಡಿಕೊಂಡು ಈ ರೀಡಿಂಗ್ನ ನೋಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಸ್ನೇಹಿತರೆ, ನಿಮ್ಮ ಒಂದು ನಂಬಿಕೆಯ ಎನರ್ಜಿಯ ಪ್ರಕಾರ ಈ ಎನರ್ಜಿ ಮೊದಲನೇದಾಗಿ ಯಾವ ರೀತಿ ಕನೆಕ್ಟ್ ಆಗ್ತಾ ಇದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ನೀವು ಸ್ವಲ್ಪ ಒಳ ಒಳಗೆ ಯೋಚಿಸುವ, ನಿಮ್ಮ ಜೀವನಕ್ಕೆ ಉತ್ತರ ಹುಡುಕುವ ಅವಧಿಯಲ್ಲಿ ಇದ್ದಂತಿದೆ. ನೀವು ಮಾಡಿದ ತಪ್ಪುಗಳನ್ನು ಹಾಗೆ ಅದರಿಂದ ಕಲಿತ ಪಾಠಗಳನ್ನು ಒಂದು ಶಾಂತವಾದ ಮನಸ್ಸಿನಿಂದ ಈ ಸಮಯದಲ್ಲಿ ಯೋಚಿಸ್ತಾ ಇದ್ದೀರಾ, ಗಮನಿಸ್ತಾ ಇದ್ದೀರಾ. ಈ ಸಮಯ ನಿಮಗೆ ಬುದ್ಧಿ ಮತ್ತು ಒಂದು ಸ್ಪಷ್ಟತೆಯ ನಿರ್ಧಾರ ತಗೊಳ್ಳೋಕ್ಕೆ ಸಹಾಯ ಮಾಡ್ತಾ ಇದೆ. ಇದಕ್ಕೆ ಕಾರಣ ನಿಮ್ಮ ಸಂಯಮ, ತಾಳ್ಮೆ, ಹಾಗೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ದಾರಿ. ಹಾಗಾಗಿ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಬದುಕಿಗೆ ಒಂದು ಹೊಸ ಸಂತೋಷ, ಹಾಗೆ ಹೊಸ ಭಾವನೆಗಳು ಸ್ಪಂದಿಸ್ತವೆ, ಹಾಗೆ ಹೊಸ ಪ್ರೇರಣೆ ಕೂಡ ಸಿಗುತ್ತೆ ಅನ್ನೋ ರೀತಿಲಿ ಬರ್ತಾಯಿದೆ. ಇದು ಹೊಸ ಸ್ನೇಹಕ್ಕೂ ದಾರಿ ಮಾಡಿಕೊಡ್ಬೋದು, ಹೊಸ ಅವಕಾಶಗಳನ್ನು ತಂದುಕೊಡ್ಬೋದು, ಅಥವಾ ನಿಮ್ಮ ಮನಸ್ಸಿನಿಂದ ನಿಮಗೆ ಹತ್ತಿರವಾಗ್ತಾ ಇರುವ ವ್ಯಕ್ತಿಯ ಒಂದು ಸೂಚನೆಯೂ ಇದಾಗಿರ್ಬೋದು ಅನ್ನೋ ರೀತಿಲಿ ಬರ್ತಾ ಇದೆ. ಒಟ್ಟಾರೆಯಾಗಿ ಈಗ ಈ ಸಮಯದಲ್ಲಿ ನಿಮ್ಮ ಮನದ ಶಕ್ತಿ ಈಗ ತುಂಬ ಪಾಸಿಟಿವ್ ಆಗಿದೆ ಅಂತ ಹೇಳಿ ಬರ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವೇನು ಒಂದು ಶ್ರಮಪಟ್ಟು ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಆ ವಿಚಾರದಲ್ಲಿ ನಿಮಗೆ ಒಂದು ಸ್ಪಷ್ಟವಾದ ಗೆಲುವು ಸಿಗುತ್ತೆ, ಹಾಗೆ ಸ್ವಲ್ಪ ಶಾಂತಿ ಕೂಡ ಸಿಗುತ್ತೆ, ಹಾಗೆ ನೀವು ನಿಮ್ಮ ಜೀವನದಲ್ಲಿ ಒಂದು ಪ್ರಗತಿಯ ದಾರಿಯನ್ನು ಖಂಡಿತವಾಗಿ ಕಂಡುಕೊಳ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಗುರುವನ್ನು ಸ್ಮರಣೆ ಮಾಡಿಕೊಂಡು ಅವರ ಪಾದಗಳಿಗೆ ಅಂದರೆ ಭಗವಂತನ ಪಾದಗಳಿಗೆ ಏನೇ ಸಮರ್ಪಣೆ ಮಾಡಿ ಆ ಕೆಲಸದಲ್ಲಿ ನೀವು ಮುಂದುವರೆದ್ರೆ ಖಂಡಿತವಾಗಿಯೂ ಆ ಕೆಲಸ ನಿಮಗೆ ಗೆಲುವನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗೆ ನಿಮ್ಮ ಮನೆಯಲ್ಲಾಗಿರ್ಬೋದು, ನಿಮ್ಮ ಕೆಲವು ಸಂಬಂಧಗಳಲ್ಲಾಗಿರ್ಬೋದು, ನಿಧಾನವಾಗಿ ಒಂದು ಪರಿವರ್ತನೆ ಸಿಗುವ ಚೈತನ್ಯ ಇಲ್ಲಿ ಕಾಣಿಸ್ತಾ ಇದೆ. ಖಂಡಿತವಾಗಿಯೂ ಪಾಸಿಟಿವ್ ಆಗಿ ಆ ವಿಚಾರಗಳ ಬಗ್ಗೆ ಮ್ಯಾನಿಫೆಸ್ಟ್ ಮಾಡಿ. ಖಂಡಿತವಾಗಿಯೂ ನಿಮ್ಮ ಈಗಿನ ಎನರ್ಜಿ ಆ ಎನರ್ಜಿಗೆ ಕನೆಕ್ಟ್ ಆಗಿ ನೀವು ಬಯಸಿದ್ದನ್ನು ತಂದುಕೊಡ್ಲಿಕ್ಕೆ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಬರ್ತದೆ. ಹಾಗೆ ನಿಮ್ಮ ಹಳೆಯ ಅನುಭವ ನಿಮಗೆ ಜ್ಞಾನ ಕೊಟ್ಟಿದೆ. ನೀವು ಶಾಲೆಯಲ್ಲಿ ಕಲಿತ ಶಿಕ್ಷಣಕ್ಕೂ ಎಜುಕೇಷನ್ಗೂ ನಾಲೆಡ್ಜ್ಗೂ ತುಂಬ ಅಂತರವಿದೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಅಂದರೆ ಶಿಕ್ಷಣವನ್ನು ಮುಗಿಸಿದ ತಕ್ಷಣ ಎಲ್ಲ ರೀತಿಲೂ ನನಗೆ ಕೆಲಸ ಸಿಕ್ಬಿಡುತ್ತೆ, ಒಳ್ಳೇದಾಗ್ಬಿಡುತ್ತೆ ಅಂತೇಳಿ ನೀವು ಅಂದ್ಕೊಳ್ತೀರಾ, ಇಲ್ಲ ಅಂತಲ್ಲ. ಆದರೆ ನಿಮಗೆ ಅಲ್ಲಿಂದಲೇ ಅದರ ಮುಂದೆ ಏನು ಸಿಗುತ್ತಲ್ಲ ಅದು ಅನುಭವ ಆಗಿರುತ್ತೆ. ನಿಮ್ಮ ಜೀವನ ಕೊಡುವ ಅನುಭವದ ಪಾಠಗಳು ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವಲ್ಲಿ ನಿಮಗೆ ಸಹಾಯ ಮಾಡ್ತವೆ. ಹಾಗೆ ಶಿಕ್ಷಣ ಅನ್ನೋದು ನೀವು ಹೊರ ಜಗತ್ತಲ್ಲಿ ನಿಮ್ಮನ್ನು ನೀವು ಕಮ್ಯುನಿಕೇಟ್ ಮಾಡ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡುತ್ತೆ. ಆದರೆ ಅನುಭವ ನಿಮ್ಮ ಜೀವನಕ್ಕೆ, ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ತೆರೆದ ಕನ್ನಡಿಯಂತೆ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಈ ಸಮಯದಲ್ಲಿ ನೀವೇನಾದರೂ ಅಂದ್ಕೊಳ್ತಾ ಇದ್ದೀರಾ ಅಂದರೆ ಅದು ಆಗಬೇಕು ಅಂತಲೇ ಇಲ್ಲ. ಅಂದರೆ ಪ್ರಯತ್ನ ನಿಮ್ಮದಾಗಿರಬೇಕು. ಅಂದರೆ ನೀವು ಆ ಯಾಚನೆಯನ್ನು ಮಾಡಬೇಕು ಭಗವಂತನಲ್ಲಿ. ಆದರೆ ಅದು ಆಗಬೇಕೋ ಬಿಡಬೇಕು ಅಂತೇಳಿ ಅವರು ನಿರ್ಧಾರ ಮಾಡ್ತಾರೆ. ಯಾಕಂದರೆ ಇಲ್ಲಿ ನಿಮಗೆ ಕರ್ಮ ಮಾಡುವ ಒಂದು ಸ್ವತಂತ್ರತೆಯನ್ನು ಭಗವಂತ ಕೊಟ್ಟಿರ್ತಾರೆ. ಆದರೆ ಕರ್ಮದ ಫಲವನ್ನು ನೀವು ಜಡ್ಜ್ ಮಾಡೋ ಹಾಗಿರಲ್ಲ. ಅಂದರೆ ನೀವು ಅಂದ್ಕೊಂಡಿದ್ದು ಕೆಲವೊಂದು ಸಾರಿ ಆಗೋದಿಲ್ಲ. ಅಂದರೆ ನೀವು ಅಂದ್ಕೊಳ್ತಾ ಇರೋದು ಯಾವುದೂ ವಿಚಾರ ನಿಮ್ಮ ಕೈಯಲ್ಲಿರೋದಿಲ್ಲ, ಅದೆಲ್ಲವೂ ಭಗವಂತನ ಕೈಯಲ್ಲೇ ಇರುತ್ತೆ. ಈ ಬ್ರಹ್ಮಾಂಡ, ಯೂನಿವರ್ಸ್ ಅಂತ ಏನು ಅಂದ್ಕೊಳ್ತೀರಲ್ಲ ಅದೇ ನಿಮಗೆ ಕೊಡಬೇಕು. ಆದರೆ ಪ್ರಯತ್ನ ಮಾತ್ರ ನಿಮ್ಮದಾಗಿರಬೇಕು ಕರ್ಮದ ರೂಪದಲ್ಲಿ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ವಿನಾಕಾರಣ ಒತ್ತಡಕ್ಕೆ ಒಳಗಾಗಬೇಡಿ. ಯಾವುದೂ ಕೂಡ ನಿಮ್ಮ ನಿಯಂತ್ರಣದಲ್ಲಿ ಇಲ್ಲ, ನಿಮ್ಮ ಕಂಟ್ರೋಲಲ್ಲಿ ಇದೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ, ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು ಅಂತೇಳಿ ನೀವು ಪ್ರಯತ್ನಿಸ್ತಾ ಇದ್ದೀರಾ. ಖಂಡಿತವಾಗಿಯೂ ಅದು ಸಾಧ್ಯವಿಲ್ಲ. ಸ್ವತಂತ್ರತೆ ಕೊಡಿ. ಅವ್ರು ಹೀಗೆ ಇರಬೇಕು, ಇಲ್ಲ ನಾನು ಅಂದ್ಕೊಂಡಂಗೆ ಎಲ್ಲ ಆಗಬೇಕು, ಈ ರೀತಿ ಬಿಗಿ ಹಿಡಿತದಿಂದ ನಿಮ್ಮನ್ನು ನೀವು ನೋವಿಗೆ ಒಳಪಡಿಸ್ತಾ ಇದ್ದೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಸ್ವತಂತ್ರತೆ ಕೊಡಿ, ಪರಿವರ್ತನೆ ಇರಲಿ, ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋಗಿ, ಭಗವಂತನಿಗೆ ಆ ವಿಚಾರಗಳನ್ನು ಸಮರ್ಪಣೆ ಮಾಡ್ತಾ ಹೋಗಿ. ನಿಮ್ಮ ಪ್ರಯತ್ನ, ನಿಮ್ಮ ಉದ್ದೇಶ ಪ್ರಾಮಾಣಿಕವಾಗಿದ್ದರೆ ಖಂಡಿತವಾಗಿಯೂ ಅದು ನಿಮಗೆ ಸಿಗುವ ಹಾಗೆ ಆ ಭಗವಂತನೇ ಮಾಡ್ತಾನೆ ಅನ್ನೋ ರೀತಿಲಿ ಬರ್ತಾ ಇದೆ. ಈ ಸಮಯದಲ್ಲಿ ನೀವು ಮೊಬೈಲನ್ನು ಹೆಚ್ಚಾಗಿ ನೋಡ್ತಾ ಇದ್ದೀರಾ ಅಂದರೆ ಅದು ನಿಮ್ಮ ಸ್ವತಂತ್ರತೆಯಾಗಿದೆ. ಅದನ್ನು ಯಾವ ವಿಡಿಯೋಗಳ ಮೇಲೆ ಫೋಕಸ್ ಮಾಡ್ತೀರಾ ಅನ್ನೋದು ನಿಮ್ಮ ಕರ್ಮವಾಗಿರುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ನಿಮ್ಮ ಕೈಯಲ್ಲಿ ಸ್ವತಂತ್ರತೆಯನ್ನು ಭಗವಂತ ಕೊಟ್ಟಿರ್ತಾರೆ. ಅದನ್ನು ಕರ್ಮದ ರೂಪಕ್ಕೆ ನೀವು ಕಾರ್ಯಗತ ಮಾಡಿಕೊಂಡಾಗ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದನ್ನು ನೀವು ಪಡ್ಕೊಳ್ತೀರಾ. ಹಾಗೆ ಕೆಲವೊಂದು ಸಾರಿ ನೀವು ಬಯಸಿದ್ದು ಸಿಗದೇ ಇದ್ದಾಗ ವಾಸ್ತವ ಒಂದು ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ತೀರಾ. ಅಂದರೆ ಕೆಲವೊಂದು ಸಾರಿ ಕುಗ್ಗೋದು ಇಲ್ಲ, ಕೆಲವೊಂದು ಸಾರಿ ಹಿಗ್ಗೋದಿಲ್ಲ, ಸಮಾನ ಸ್ಥಿತರಾಗಿ ಜೀವನದಲ್ಲಿ ಒಂದು ಸರಳವಾದ ಬದುಕಿಗೆ ನೀವು ಜಾರ್ತೀರಾ. ಅಂದರೆ ಬೇರೆಯವರನ್ನು ನೋಡಿ ಅನುಕರಣೆ ಮಾಡ್ತಿದ್ರಿ, ಅದರಿಂದ ನಿಮ್ಮ ಮಾನಸಿಕ ಸ್ಥಿತಿ ಕೆಲವೊಂದು ಸಾರಿ ತಪ್ಪು ಹೋಗ್ತಾ ಇತ್ತು. ಆದರೆ ಈಗ ಹಾಗಲ್ಲ. ನೀವೀಗ ಅಂದ್ಕೊಳ್ತಾ ಇದ್ದೀರಾ, ನನಗೆ ಭಗವಂತ ಬೇರೆಯವರಿಗೆ ಕೊಡೋದಕ್ಕಿಂತ ಹೆಚ್ಚೇ ಕೊಟ್ಟಿದ್ದಾರೆ, ಯಾಕಂದರೆ ಕೈಕಾಲು ಗಟ್ಟಿ ಇದೆ, ಒಳ್ಳೆಯ ಯೋಜನೆ ಮಾಡ್ತಾಯಿದ್ದೀನಿ, ನಾನೇ ಅಡುಗೆ ಮಾಡ್ತಾಯಿದ್ದೀನಿ, ನಾನೇ ಊಟ ಮಾಡ್ತಾಯಿದ್ದೀನಿ, ನನ್ನ ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ, ಹಾಗೆ ಆರೋಗ್ಯವಂತರಾಗಿದ್ದೀನಿ ಅನ್ನೋ ರೀತಿಲಿ ನಿಮ್ಮ ಅಭಿಪ್ರಾಯ ಬದಲಾಗಿದೆ. ಅಂದರೆ ನೀವೀಗ ಗ್ರ್ಯಾಟಿಟ್ಯೂಡ್ ಅವಸ್ಥೆಯಲ್ಲಿ ಇದ್ದೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಇದೇ ಒಂದು ಕೃತಜ್ಞತಾ ಭಾವಕ್ಕೆ ಆ ಭಗವಂತ ನಿಮಗೆ ಪ್ರತಿಸ್ಪಂದಿಸ್ತಾರೆ. ಅಂದರೆ ಈ ಸಮಯದಲ್ಲಿ ಗುರುವಿನ ನೆನಪು ನೀವು ಮಾಡ್ಕೊಳ್ತಾ ಇಲ್ಲ, ಅವರು ನಿಮ್ಮನ್ನು ನೆನಪು ಮಾಡಿಕೊಂಡು ನಿಮ್ಮನ್ನು ಮಾರ್ಗದರ್ಶನ ಮಾಡ್ತಾಯಿದ್ದಾರೆ.
ನೀವು ಅವರ ಆಯ್ಕೆಯಾಗಿದ್ದೀರಾ, ನೀವು ಅವರನ್ನು ಆಯ್ಕೆ ಮಾಡ್ಕೊಂಡಿಲ್ಲ. ಅದು ಯಾರದ್ದೋ ಮೂಲಕ ಬಾಬಾರವರ ಮೂರ್ತಿ ಸಿಕ್ಕಿದೆ, ಇಲ್ಲ ಸಚ್ಚರಿತ್ರೆ ಪಾರಾಯಣ ಮಾಡ್ತಾಯಿದ್ದೀರಾ, ಇದ್ದಕ್ಕಿದ್ದಾಗೆ ಶಿರಡಿಗೆ ಹೋಗಿ ಬಂದ್ರಿ, ಇದ್ದಕ್ಕಿದ್ದಾಗೆ ಅವರ ಉದಿ ಪ್ರಸಾದ ಸಿಕ್ತು, ಹೀಗೆ ಒಂದಲ್ಲ ಒಂದು ರೀತಿಲಿ ಅವರಿಗೆ ನೀವು ಕಮ್ಯುನಿಕೇಟ್ ಆಗಿದ್ದೀರಾ ಅಂದರೆ ಇದು ನಿಮ್ಮ ಸೌಭಾಗ್ಯವೇ ಸರಿ. ಅಂದರೆ ಯಾವುದೋ ಜನ್ಮದ ಪುಣ್ಯ ಈ ರೀತಿಯಾಗಿ ಗುರುವು ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ನಿಮಗೆ ಈ ಸಮಯದಲ್ಲಿ ಮಾರ್ಗದರ್ಶನ ನೀಡುವ ಮೂಲಕ ಸರಿ ತಪ್ಪುಗಳ ಅರಿವನ್ನು ನೀವು ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ಹಾಗಾಗಿ ಸರಿಯಾದ ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಾ. ಅಷ್ಟೊಂದು ಸಕ್ಷಮತೆ ನಿಮ್ಮಲ್ಲಿ ಬಂದಿದೆ. ಇದು ಗುರುಬಲದಿಂದ ನಿಮಗೆ ಸಿಕ್ಕಿರುವ ಒಂದು ಉಡುಗೊರೆಯಾಗಿದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಈ ಸಮಯದಲ್ಲಿ ನಿಮ್ಮ ಮೂಲಾಧಾರ ಚಕ್ರ ಜಾಗೃತವಾಗಿದೆ, ಅಂದರೆ ಆಕ್ಟಿವ್ ಆಗಿದೆ. ನಿಮ್ಮ ದೃಢ ವಿಶ್ವಾಸ ಹೆಚ್ಚಾಗಿದೆ, ಹಾಗೆ ನಿಮ್ಮ ಮಾನಸಿಕ ಸ್ಥಿತಿ ಕೂಡ ಉತ್ತಮವಾಗಿದೆ. ಈ ಮೂಲಾಧಾರ ಚಕ್ರದ ಅಧಿದೇವತೆ ಗಣಪತಿಯಾಗಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಗಣೇಶನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲಿದೆ. ಹಾಗಾಗಿ ನೀವು ಯಾವುದೋ ಒಂದು ಕೆಲಸದಲ್ಲಿ ಅಡೆತಡೆ ಉಂಟಾಗ್ತಾ ಇದೆ, ಮನಸ್ಸಿಗೆ ಸ್ವಲ್ಪ ಗೊಂದಲ ಮೂಡ್ತಾ ಇದೆ, ಏನೋ ಒಂದು ರೀತಿಲಿ ಕಸಿವಿಸಿ ಆಗ್ತಾ ಇದೆ ಯಾವುದೋ ಒಂದು ವಿಚಾರದಲ್ಲಿ ತೀರ್ಮಾನ ತಗೊಳ್ಳೋಕೆ ಅಂತೇಳಿ ತುಂಬ ಗೊಂದಲದಲ್ಲಿದ್ದೀರಾ. ಹಾಗಾಗಿ ನೀವು 5 ವಾರಗಳ ಕಾಲ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಕೆಂಪು ಬಣ್ಣದ ದಾಸವಾಳ ಹಾಗೆ ಕೆಂಪು ಬಣ್ಣದ ಯಾವುದಾದ್ರೂ ಹೂವನ್ನು ಕೊಟ್ಟು ಅರ್ಚನೆ ಮಾಡಿಸಿ ಅಂತ ಹೇಳಿ ಬರ್ತಾ ಇದೆ. ಆ ಹೂವನ್ನು ಕೊಡುವಾಗ ಆ ಹೂವನ್ನು ಕೈಯಲ್ಲಿ ಹಿಡಿದು ನೀವು ಲಂ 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 ಅನ್ನುವ ಈ ಮೂಲಾಧಾರ ಚಕ್ರದ ಒಂದು ಬೀಜ ಮಂತ್ರವನ್ನು 21 ಸಾರಿ ಪಠಿಸಿ ನಿಮ್ಮ ಮನಸ್ಸಲ್ಲಿರುವ ಒಂದು ಭಯ, ಆತಂಕ ಎಲ್ಲವೂ ನಿವಾರಣೆ ಆಯಿತು. ನಾನು ಅಂದ್ಕೊಂಡಿರುವ ಕೆಲಸದಲ್ಲಿದ್ದ ವಿಘ್ನಗಳೆಲ್ಲವೂ ದೂರವಾಯಿತು, ನಾನು ಆ ಕೆಲಸದಲ್ಲಿ ವಿಜಯವನ್ನು ಸಾಧಿಸಿದ್ದೀನಿ ಅಂತ ಹೇಳಿಕೊಂಡು ಮ್ಯಾನಿಫೆಸ್ಟ್ ಮಾಡಿ ಅದನ್ನು ಗಣಪತಿ ಮಂದಿರಕ್ಕೆ ಕೊಡಬೇಕು ಅಂತ ಹೇಳಿ ಬರ್ತಾ ಇದೆ. ನೀವು ದೇವಸ್ಥಾನದಲ್ಲಾದರೂ ಮ್ಯಾನಿಫೆಸ್ಟ್ ಮಾಡಿ, ಇಲ್ಲಾಂದರೆ ಮನೆಯಲ್ಲೇ ಮಾಡಿಕೊಂಡು ಆ ಹೂವನ್ನು ನಿಮ್ಮ ಕೈಯಲ್ಲೇ ಹಿಡ್ಕೊಂಡು ಹೋಗಿ ಕೊಟ್ಟು ಒಂದು ಅರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ. ಖಂಡಿತವಾಗಿ ಆತಂಕ, ಭಯ ದೂರ ಆಗುತ್ತೆ. ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ನಿಮಗೆ ಗೆಲುವು ಸಿಗುತ್ತೆ ಅಂತ ಬರ್ತಾ ಇದೆ. ನೀವು ತಿಂಗಳು ತಿಂಗಳು ಗಣಪತಿಯ ಒಂದು ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಮಾಡಿದ್ದೀರಾ, ಇಲ್ಲ ಅಂದರೆ ಒಂದು ದಿನನಿತ್ಯ ಅವರಿಗೊಂದು ಪ್ರಾರ್ಥನೆಯನ್ನು ಸಲ್ಲಿಸುವ ಮೂಲಕ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ನಿಮ್ಮ ಮೂಲಾಧಾರ ಚಕ್ರ ತುಂಬಾ ಆ್ಯಕ್ಟಿವ್ ಆಗಿದೆ. ಈ ಮೂಲಾಧಾರ ಚಕ್ರದ ಬಣ್ಣ ಕೂಡ ಕೆಂಪಾಗಿರೋದ್ರಿಂದ ಇಲ್ಲಿ ಗಣಪತಿಯ ಒಂದು ವಿಶೇಷವಾದ ಬಣ್ಣ ಕೂಡ ಕೆಂಪಾಗಿದೆ. ಹಾಗಾಗಿ ಆ ಒಂದು ಕೆಂಪು ದಾಸವಾಳ ಹೂವನ್ನು ಇಲ್ಲ ಕೆಂಪು ಬಣ್ಣದ ಗುಲಾಬಿ ಹೂವನ್ನು ನೀವು ಗಣಪತಿ ದೇವಸ್ಥಾನಕ್ಕೆ ಅರ್ಪಣೆ ಮಾಡಿ ಈ ಮಂತ್ರವನ್ನು ಜಪಿಸ್ತಾ, ಬೀಜ ಮಂತ್ರವನ್ನು ಜಪಿಸ್ತಾ ಮ್ಯಾನಿಫೆಸ್ಟ್ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಮನಸ್ಸಿನ ಅನೇಕ ರೀತಿಯ ಭಯಗಳು, ಆತಂಕಗಳು ದೂರವಾಗೋದ್ರ ಜೊತೆಗೆ ಗೆಲುವು ನಿಮ್ಮದಾಗತ್ತೆ. ನಿಮಗೆ ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವು ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ ಅಸಮಾಧಾನ ಇರಬಹುದು, ಆದರೆ ಒಟ್ಟಾರೆ ನಿಮ್ಮ ಕುಟುಂಬದ ಆಶೀರ್ವಾದ ನಿಮ್ಮ ಬಲವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಮನೆಯ ದೊಡ್ಡವರ ಕೃಪೆ ನಿಮಗೆ ಒಂದು ಬೆಂಬಲವಾಗಿ ಇದೆ. ಅದು ನಿಮ್ಮ ಪೂರ್ವಜರ ಕೃಪೆ ಆಗಿರ್ಬೋದು, ಇಲ್ಲ ನಿಮ್ಮ ತಂದೆ ತಾಯಿಯ ಕೃಪೆ ಆಗಿರ್ಬೋದು, ಇಲ್ಲ ಯಾರೆಲ್ಲ ನಿಮಗೆ ಬುದ್ಧಿ ಮಾತನ್ನು ಹೇಳ್ತಾ ಇದ್ದಾರಲ್ಲ ಅವರ ಒಂದು ಬ್ಲೆಸ್ಸಿಂಗ್ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ, ನಿಮಗೆ ಒಂದು ಬಲ ನೀಡ್ತಾ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಕುಟುಂಬದಲ್ಲಿ ಯಾವ ರೀತಿ ಒಂದು ಮನಸ್ಥಿತಿ ಉಂಟಾಗಿದೆ ಈ ಸಮಯದಲ್ಲಿ? ಕೆಲವರ ಮಧ್ಯೆ ಅಂದರೆ ಸ್ವಲ್ಪ ಬೇಸರ, ಕೆಲವು ನೋವು, ಕೆಲವು ಅಪಹಾಸ್ಯದ ಒಂದು ವಿಚಾರಗಳು ಅಥವಾ ತಪ್ಪಾಗಿ ಅರ್ಥ ಮಾಡ್ಕೊಂಡಿರುವ ಸ್ಥಿತಿ ಇರ್ಬೋದು. ಎಲ್ಲರೂ ಮಾತನಾಡ್ತಾ ಇದ್ದಾರೆ ಅಂತೇಳಿ ಅನಿಸಿದ್ರು ಕೂಡ ಹೃದಯದ ಮಾತನ್ನು ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅನ್ನುವ ಸ್ಥಿತಿಯಲ್ಲಿ ಗೊಂದಲದಲ್ಲಿ ನೀವಿದ್ದೀರಾ.
ಆದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ಒಂದು ಸಂತೋಷದ ಘಟನೆ ನಡೆದು ಹೊಸ ಶುಭಾರಂಭ ಮಾಡಿ ನಿಮ್ಮ ಒಂದು ಈ ಬಿಕ್ಕಟ್ಟಿನ ವಾತಾವರಣವನ್ನು ಸಡಿಲಗೊಳಿಸುತ್ತೆ. ಅಂದರೆ ಕುಟುಂಬದವರ ನಡುವೆ ಮತ್ತೆ ಒಂದು ಹೊಂದಾಣಿಕೆ ಜೋಡಣೆ ಬರುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಮನೆಯಲ್ಲಿ ಶಾಂತಿ, ನಗು ಮತ್ತು ಹಸನ್ಮುಖ ದಿನಗಳು ಬರ್ತವೆ ಅನ್ನೋ ರೀತಿಲಿ ಇಲ್ಲಿ ಗುರುವು ನಿಮಗೆ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ನಾನೇ ನಿನ್ನ ಮನೆಯಲ್ಲಿ ವಾಸವಾಗಿದ್ದೀನಿ ಅಂದಮೇಲೆ ನೀನು ಯಾಕೆ ಚಿಂತೆ ಮಾಡ್ತೀಯಾ? ನನ್ನ ಚಿಂತನೆ ಮಾಡಿ ಎಲ್ಲ ವಿಚಾರಗಳನ್ನು, ನಿನ್ನ ಭಾರವನ್ನು, ಪ್ರತಿಯೊಂದು ಭಾರವನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಿನ್ನ ಕೆಲಸವನ್ನು ನೀನು ಮಾಡು ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಮತ್ತೊಮ್ಮೆ ಎಚ್ಚರಿಕೆಯ ಒಂದು ಬ್ಲೆಸ್ಸಿಂಗ್ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ಈಗ ಈ ಸಮಯದಲ್ಲಿ ಸ್ವಲ್ಪ ಗೊಂದಲದ ಮನಸ್ಥಿತಿಯಿಂದ, ಭಯದಿಂದ, ಇಲ್ಲ ಏನೋ ಕೈ ತಪ್ಪಿ ಹೋಗ್ತದೆ ಅನ್ನುವ ಆತುರದಿಂದ ಸ್ವಲ್ಪ ಭಯಭೀತರಾಗಿದ್ದೀರಾ. ಹಾಗಾಗಿ ಆ ಭಯಭೀತಿ ಬೇಡ. ನೀನು ಯಾವುದೇ ಒಂದು ವಿಚಾರವನ್ನು ನನ್ನ ಪಾದಗಳಲ್ಲಿ ಅರ್ಪಣೆ ಮಾಡಿದರೆ ಅಷ್ಟೇ ಪ್ರಾಮಾಣಿಕವಾಗಿ ನಾನು ಕೂಡ ನಿನಗೆ ಸ್ಪಂದಿಸ್ತೀನಿ. ಅದರಲ್ಲಿ ನಿನಗೆ ಯಾವುದು ಸರಿ, ಯಾವುದು ತಪ್ಪು, ಅದು ಯಾವಾಗ ಮತ್ತೆ ಮರಳಿ ಸಿಗಬೇಕು, ಅಲ್ಲಿ ಏನು ಸರಿಯಾಗಬೇಕು, ಆ ಎಲ್ಲ ರೀತಿಯ ಒಂದು ವ್ಯವಸ್ಥೆಯನ್ನು ನಾನು ನೋಡ್ಕೊಳ್ತಾ ಇದ್ದೀನಿ. ಅದನ್ನು ನಿನಗೆ ಸರಿಯಾದ ರೀತಿಯಲ್ಲಿ ಸಿದ್ಧಪಡಿಸಿ ಮರಳಿ ಕೊಡೋದಾದರೆ ನಾನು ಕೊಡ್ತೀನಿ. ಅದು ನಿನ್ನ ಜೀವನಕ್ಕೆ ತುಂಬ ಹಾನಿಕಾರಕ ಅನ್ನೋದಾದರೆ ನಾನು ಅದನ್ನು ನಿನ್ನ ಜೀವನದಿಂದ ಹೊರ ಹಾಕ್ತೀನಿ. ಇದು ನನ್ನ ಕರ್ತವ್ಯವಾಗಿದೆ, ನಿನ್ನ ಗುರುವಾಗಿ, ನಿನ್ನ ತಂದೆಯಾಗಿ. ಯಾಕಂದರೆ ನೀನು ನನ್ನನ್ನು ಆ ಸ್ಥಾನದಲ್ಲಿಟ್ಟು ನೋಡ್ತಾ ಇದೀಯಾ, ಆ ಸ್ಥಾನವನ್ನು ನಾನು ಉಳಿಸ್ಕೊಳ್ಳೋ ಪ್ರಯತ್ನವನ್ನು ನಾನು ಮಾಡೇ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಕುಟುಂಬದವರು ಸಹ ನಿಮ್ಮ ಪರವಾಗಿ ನಿಂತುಕೊಳ್ಳುವ ಸಮಯ ಬಂದೇ ಬರುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಮಾತಿನ ಒಂದು ಸೌಮ್ಯತೆ ಆಗಿರ್ಬೋದು, ಸ್ವಲ್ಪ ಕಡಿಮೆ ಮಾತಾಡೋದಾಗಿರ್ಬೋದು, ಮೌನಕ್ಕೆ ಜಾರೋದಾಗಿರ್ಬೋದು ನಿಮ್ಮ ಮನೆಯಲ್ಲಿ ಶಾಂತಿಯನ್ನು ಉಂಟು ಮಾಡುತ್ತೆ. ಒಂದು ವೈಯಕ್ತಿಕ ಸಂಬಂಧಗಳಲ್ಲಿ ಸ್ವಲ್ಪ ಸಣ್ಣ ಸಣ್ಣ ವ್ಯತ್ಯಾಸಗಳಿದ್ದರೂ ನಿಮ್ಮ ಬಾಂಧವ್ಯ ಬಲವಾಗೇ ಇದೆ ಅಂತೇಳಿ ಇಲ್ಲಿ ಬರ್ತಾ ಇದೆ. ಪರಸ್ಪರ ಒಬ್ರಿಗೊಬ್ಬರು ಗೌರವ ಮತ್ತು ಒಂದು ಒಳ್ಳೆಯ ರೀತಿಲಿ ಪ್ರೀತಿಯಿಂದ ಭಾವನಾತ್ಮಕವಾಗಿ ಸ್ಪಂದಿಸ್ತಾ ಇದ್ದೀರಾ ಅನ್ನೋ ರೀತಿಲಿ ಕೂಡ ಇಲ್ಲಿ ಬರ್ತಾ ಇದೆ. ಭವಿಷ್ಯದಲ್ಲಿ ನಿಮ್ಮಿಬ್ಬರ ಸಂಬಂಧ ಇನ್ನಷ್ಟು ಗಟ್ಟಿಯಾಗತ್ತೆ. ಮಾತಿನ ಒಂದು ಸಿಹಿತನ ಮತ್ತು ಮನದ ಸಮರ್ಪಣೆ ಹಾಗೆ ಸಂಬಂಧಕ್ಕೆ ಒಂದು ಒಳ್ಳೆಯ ಮೆರುಗನ್ನು ನೀಡುತ್ತೆ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಸ್ವಲ್ಪ ಮೌನಕ್ಕೆ ಶರಣಾಗಿರಿ. ಅಂದರೆ ಒಬ್ರು ಏನೋ ಅಂದರು ಅಂದರೆ ಅದನ್ನು ಉದ್ದ ಮಾಡಬೇಡಿ ಆ ವಿಚಾರವನ್ನು, ಅಲ್ಲಿಗೆ ಅದನ್ನು ಸಮಾಧಾನಗೊಳಿಸಿ ಸಂಭಾಳಿಸಿ ಮುಂದುವರಿರಿ. ಈ ಸಮಯದಲ್ಲಿ ನಿಮ್ಮ ಮನೆಯ ಹಿರಿಯರ ಪ್ರೀತಿ ಮತ್ತು ಆಶೀರ್ವಾದ ನಿಮ್ಮ ಜೀವನದಲ್ಲಿ ಬಲವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋ ರೀತಿಲಿ ಬರ್ತಾದೆ. ನಿಮ್ಮ ಅಮ್ಮನ ಕಾಳಜಿ, ಅಪ್ಪನ ಮಾರ್ಗದರ್ಶನ ಇವು ನಿಮಗೆ ತುಂಬ ಶಕ್ತಿ ನೀಡ್ತಾ ಇದ್ದಾವೆ. ನೀವು ಯಾರ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಅಪ್ಪ ಅಮ್ಮ ಹಿರಿಯರ ಆರೋಗ್ಯದ ಬಗ್ಗೆ, ಅವರಿಗೆ ಮನಃಶಾಂತಿ ಸಿಗುತ್ತೆ. ಹಾಗೆ ಅವರ ಆರೋಗ್ಯ ಕೂಡ ಸ್ಥಿರವಾಗುತ್ತೆ. ಅವರಿಗೋಸ್ಕರ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಲ್ಲ, ಅದು ಫಲ ನೀಡುತ್ತೆ. ಹಾಗೆ ನೀವು ಅವರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ತೋರಬೇಕು ಅನ್ನೋ ರೀತಿಲಿ ಬರ್ತದೆ. ಅಂದರೆ ಅವರ ಊಟದ ವಿಚಾರದಲ್ಲಿ, ಅವರನ್ನು ಸ್ವಲ್ಪ ಸುತ್ತಾಡಿಸುವ ವಿಚಾರದಲ್ಲಿ ಸ್ವಲ್ಪ ಗಮನವನ್ನು ಹರಿಸಬೇಕು. ನೀವು ಅವರಿಗೋಸ್ಕರ ಶ್ರಮ ಪಡಬೇಕು. ಅವರು ನಿಮಗೋಸ್ಕರ ಅವರ ಜೀವನದಲ್ಲಿ ಅವರ ಸಮಯವನ್ನು ಕೊಟ್ಟಿದ್ದಾರೆ. ಈಗ ಅವರಿಗೋಸ್ಕರ ನಿಮ್ಮ ಸಮಯವನ್ನು ನೀವು ಸ್ವಲ್ಪನಾದರೂ ಕೊಡಬೇಕು. ಈ ಕೆಲಸ ಅಂತ ಹೇಳಿ ಏನೇನೋ ಕಾರಣಗಳನ್ನು ಕೊಟ್ಟು ನೀವು ನಿಮ್ಮ ಕರ್ತವ್ಯಗಳಿಂದ ಹಿಂದೆ ಸರಿಬೇಡಿ ಅನ್ನೋ ರೀತಿಲಿ ಬರ್ತದೆ. ರಾತ್ರಿ ಮಲಗೋದಕ್ಕಿಂತ ಮೊದಲು ಅವ್ರ ಹತ್ರ ಸ್ವಲ್ಪ ಮಾತನಾಡಿ, ಅವರನ್ನು ಸ್ವಲ್ಪ ವಾಕ್ ಮಾಡಿಸಿ, ಹಾಗೆ ಅವ್ರಿಗೆ ಇಷ್ಟವಾದ ಒಂದು ಅಡುಗೆಯನ್ನು ಮಾಡಿ ಬಡಿಸಿ. ಅದು ರುಚಿಕರವಾಗಿರಬೇಕು, ಆದರೆ ಆರೋಗ್ಯಕರವಾಗಿರಬೇಕು ಅನ್ನೋ ರೀತಿಲಿ ಬರ್ತದೆ. ಈ ಸಮಯದಲ್ಲಿ ಅವರಿಗೆ ಇಷ್ಟರ ಅಗತ್ಯ ಇದೆ.
ನಿಮಗೆ ನಿಮ್ಮ ಒಂದು ಅಕ್ಕ ಆಗಿರ್ಬೋದು, ಇಲ್ಲ ಅಣ್ಣ ಆಗಿರ್ಬೋದು, ಈ ರೀತಿ ಹಿಂದೆ ನೀವು ಸಣ್ಣವರಿದ್ದಾಗ ಎಲ್ಲರೂ ಒಟ್ಟಿಗೆ ಆಡಿ ಬೆಳೆದದ್ದು, ಇಲ್ಲ ಏನೋ ಒಂದು ಮಧುರ ನೆನಪು ನಿಮ್ಮ ಜೀವನಕ್ಕೆ ಒಂದು ರೀತಿಯ ಉತ್ಸಾಹವನ್ನು ತುಂಬ್ತಾ ಇದೆ. ಅಂದರೆ ಮತ್ತೆ ನೀವು ನಿರುತ್ಸಾಹಕರಾಗಿದ್ದರೂ ಕೂಡ ಉತ್ಸಾಹದಿಂದ ಮುಂದುವರಿಲಿಕ್ಕೆ ಆ ಒಂದು ನೆನಪು ನಿಮಗೆ ಸಹಾಯ ಮಾಡ್ತಾ ಇದೆ. ಈ ಸಮಯದಲ್ಲಿ ಆ ಭಾವನೆ ಇನ್ನೂ ನಿಮ್ಮ ಜೀವನದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಜೀವಂತವಾಗಿದೆ. ಇದು ನಿಮ್ಮನ್ನು ಪ್ರೇರಣೆಗೊಳಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಸಹೋದರ ಆಗಿರ್ಬೋದು, ಇಲ್ಲ ಸಹೋದರಿಯರಿಂದ ಸಹಾಯ ಸಿಗತ್ತೆ, ಬೆಂಬಲ ಸಿಗತ್ತೆ, ಅಥವಾ ಒಂದು ಶುಭ ಸುದ್ದಿ ಕೂಡ ಬರಬಹುದು. ಒಬ್ಬರೊಬ್ಬರಿಗೆ ಹತ್ತಿರವಾಗುವ ಹೊಸ ಸಂದರ್ಭ ಬಂದೇ ಬರುತ್ತೆ. ಸಣ್ಣ ಗೊಂದಲಗಳಿದ್ದರೂ ಅವು ಕ್ಲಿಯರ್ ಆಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ, ನಿಮ್ಮ ಪ್ರಾರ್ಥನೆಗೆ ಅನುಗುಣವಾಗಿ ನೀವು ನಂಬಿದ ಸಾಯಿ ಕೃಪೆ ಮನೆಯವರ ಮೇಲಿದೆ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಒಳ ಮನಸ್ಸಿನಲ್ಲಿ ಅಸಾಧಾರಣ ಧೈರ್ಯ ಇದೆ. ಆದರೂ ಕೂಡ ಕೆಲವೊಂದು ಸ್ಥಿತಿಗಳಲ್ಲಿ ಅದನ್ನು ಹೊರತೆಗಿಲಿಕ್ಕೆ ಆಗ್ತಾ ಇಲ್ಲ, ಅಂಜುತ್ತಾ ಇದ್ದೀರಾ. ಯಾವ ಸಮಸ್ಯೆ ಆದರೂ ಶಾಂತವಾಗಿ ಸಹನೆಯಿಂದ ನೀವು ನಿಭಾಯಿಸ್ತೀರಾ. ಹಾಗಾಗಿ ನಿಮ್ಮ ಕುಟುಂಬವನ್ನು, ಹಾಗೆ ಕೆಲವು ಸಂಬಂಧಗಳನ್ನು ಮತ್ತು ಕೆಲಸವನ್ನು ಎಲ್ಲ ಕಡೆ ನೀವು ದೃಢವಾಗಿ ಆ ಒಂದು ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀರಾ, ಯಾವುದೇ ರೀತಿ ಗೊಂದಲ ಇಲ್ಲದೆ. ಇದೀಗ ನಿಮ್ಮ ಮನೋಬಲ ಹೆಚ್ಚಾಗ್ತಾ ಇರುವ ಕಾಲ ಶುರುವಾಗಿದೆ. ಅಂದರೆ ಇನ್ನೂ ನಿಮ್ಮ ಮನೋಬಲ ಹೆಚ್ಚಾಗ್ತಾ ಇದೆ. ಇದು ಗುರುವಿನ ಒಂದು ಶರಣಕ್ಕೆ ನೀವು ಹೋಗಿರೋದ್ರಿಂದ ಸಾಧ್ಯವಾಗಿದೆ. ಆಧ್ಯಾತ್ಮಿಕವಾಗಿ ನೀವು ನಿಮ್ಮನ್ನು ಬಲಪಡಿಸ್ಕೊಳ್ತಾ ಇದ್ದೀರಾ. ಆ ದಾರಿ ನಿಮ್ಮನ್ನು ಗಟ್ಟಿಯಾಗಿಸ್ತಾ ಇದೆ. ಮಾನಸಿಕ ಮತ್ತು ದೈಹಿಕ ಸದೃಢತೆಯನ್ನು ನಿಮಗೆ ತಂದುಕೊಡ್ತಾ ಇದೆ. ಆಯಾಸಗೊಳಿಸ್ತಾ ಇಲ್ಲ ನಿಮ್ಮ ಮನಸ್ಸನ್ನು. ಹಾಗಾಗಿ ನಿಮ್ಮ ದೇಹ ಕೂಡ ಈಗ ಸದೃಢವಾಗಿದೆ. ಅಂದರೆ ನೀವು ಆಧ್ಯಾತ್ಮಿಕತೆಯಲ್ಲಿ ಮುಂದೆ ಹೋಗ್ತಾ ಇದ್ದೀರಲ್ಲ, ಆ ಪ್ರಯಾಣ ನಿಮಗೆ ಸುಖಕರವಾದ ಒಂದು ಅನುಭವವನ್ನು ನೀಡ್ತಾ ಇದೆ. ಹಾಡು ಹೇಳೋದು, ನಾಮಮಂತ್ರ ಜಪ ಮಾಡೋದು, ಹಾಗೆ ಒಂದು ಸಚ್ಚರಿತ್ರೆಯ ಪಾರಾಯಣ, ಭಗವದ್ಗೀತೆಯ ಪಾರಾಯಣ ಆಗಿರ್ಬೋದು, ದೇವಿ ಪಾರಾಯಣ ಆಗಿರ್ಬೋದು, ಆಗಾಗ ದೇವಸ್ಥಾನಗಳಿಗೆ ಭೇಟಿ ಕೊಡೋದಾಗಿರ್ಬೋದು, ಒಂದು ಆಧ್ಯಾತ್ಮಿಕ ವಿಚಾರದ ಬಗ್ಗೆ ಇನ್ನೊಬ್ಬರ ಹತ್ರ ಮಾತಾಡೋದಾಗಿರ್ಬೋದು, ಆ ಎಲ್ಲ ವಿಚಾರಗಳು ನಿಮ್ಮನ್ನು, ನಿಮ್ಮಲ್ಲಿರುವ ದೋಷಗಳನ್ನು ಹೀಲ್ ಮಾಡಿ ಶಾಂತಗೊಳಿಸ್ತಾ ಇದ್ದಾವೆ. ಹಾಗೆ ಮುಂದಿನ ದಾರಿಯನ್ನು ಸ್ವಚ್ಛಗೊಳಿಸ್ತಾ ಇದ್ದಾವೆ. ಹಾಗೆ ನಿಮಗೆ ಮಾನಸಿಕ ಮತ್ತು ದೈಹಿಕವಾಗಿ ಸದೃಢತೆಯ ಬಲವನ್ನು ತುಂಬ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಅಂದರೆ ಒಳ್ಳೇದು ಯಾವಾಗಲೂ ಒಳ್ಳೆಯದನ್ನೇ ನಿಮಗೆ ನೀಡುತ್ತೆ ಅನ್ನೋದಕ್ಕೆ ನೀವು ಉದಾಹರಣೆ ಆಗಿದ್ದೀರಾ. ಈಗ ಇಲ್ಲಿ ಮುಂದಿನ ತಿಂಗಳಲ್ಲಿ ಒಂದು ಅದೃಷ್ಟ ಚಕ್ರ ನಿಮ್ಮ ಕಡೆ ತಿರುಗುತ್ತೆ ಅನ್ನೋ ರೀತಿಯಲ್ಲಿ ಸೂಚನೆ ಸಿಗ್ತಾ ಇದೆ. ಅಂದರೆ ನಿಮ್ಮ ಕರ್ಮದ ಫಲ ನಿಮ್ಮ ಪರವಾಗಿ ಈ ಸಮಯದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಧೈರ್ಯ ನಿಮ್ಮ ಹೃದಯದಲ್ಲಿದೆ. ಅದೃಷ್ಟ ಈಗ ನಿಮ್ಮ ಕಡೆಗೆ ಬರ್ತಾ ಇದೆ. ಕಷ್ಟಗಳು ಕಡಿಮೆ ಆಗ್ತವೆ, ಕುಟುಂಬದಲ್ಲಿ ಶಾಂತಿ ಬರುತ್ತೆ, ಮನಸ್ಸು ಹಗುರವಾಗುತ್ತೆ. ಮುಂದೆ ನಿಮ್ಮ ಜೀವನಕ್ಕೆ ಒಳ್ಳೆಯ ದಿನಗಳು ಶುರುವಾಗ್ತವೆ. ಯಾರಾದರೂ ನಿಮ್ಮ ಬಳಿಗೆ ಬಂದು 100 ಮಾತುಗಳನ್ನು ಆಡಿದರೆ ನೀವು ಒಂದೇ ಮಾತಲ್ಲಿ ಆ 100 ಮಾತುಗಳಿಗೆ ಉತ್ತರವನ್ನು ಕೊಟ್ಟು ಮೌನಕ್ಕೆ ಶರಣಾಗಿ, ಇದು ಈ ಸಮಯದಲ್ಲಿ ನಿಮಗೆ ಒಳ್ಳೆಯದು ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ನಿಮ್ಮ ಶತ್ರುಗಳಿಗೆ ನಿಮ್ಮ ಮುಂದೆ ಮಾತಾಡುವ ಧೈರ್ಯವೂ ಇಲ್ಲ, ಅವರು ಎದುರಿಗೆ ಬಂದು ಏನು ಮಾತಾಡೋದೂ ಇಲ್ಲ. ಆದರೆ ನಿಮ್ಮ ಹಿಂದೆ ಹಿಂದೆಯಾಗಿ ಮಾತನಾಡ್ತಾ ಇದ್ದಾರೆ. ಏನಾದರೂ ನಿಮಗೆ ಕೆಟ್ಟದಾಗಬೇಕು ಅಂತೇಳಿ ಬಯಸ್ತಾ ಇದ್ದಾರೆ. ಅಥವಾ ಒಂದು ಸಣ್ಣ ಸಣ್ಣ ಜಾಗದಲ್ಲಿ ಗೊಂದಲ ಉಂಟು ಮಾಡ್ತಾ ಇದ್ದಾರೆ. ರಹಸ್ಯವಾಗಿ ನಿಮ್ಮ ಮೇಲೆ ಒಂದು ಶಕ್ತಿಯ ಪ್ರಯೋಗವನ್ನು ಮಾಡಿದರೂ ಕೂಡ ಅದರ ನಿಲುವು ದುರ್ಬಲವಾಗುತ್ತೆ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಅಂತರಾಳದಲ್ಲಿ ಧೈರ್ಯ ಹೆಚ್ಚಾಗಿದೆ, ಸಕಾರಾತ್ಮಕವಾಗಿ ಆಲೋಚನೆಗಳನ್ನು ಮೂಡಿಸ್ಕೊಳ್ತಾ ಇದ್ದೀರಾ, ಗುರುವಿನ ಶರಣದಲ್ಲಿದ್ದೀರಾ. ಅವರು ನಿಮ್ಮ ಕೈ ಹಿಡಿದು ನಿಮಗೊಂದು ದಾರಿಯನ್ನು ತೋರಿಸ್ತಾ ಇದ್ದಾರೆ. ಗುರಿಯ ಕಡೆ ನಿಮ್ಮ ಗಮನವನ್ನು ಹೋಗುವಂತೆ ಮಾಡ್ತಾ ಇರೋದ್ರಿಂದ ಈಗ ನೀವು ನಿಮ್ಮ ಗುರಿಯನ್ನು ತಲುಪುವ ಒಂದು ಸಾಧನೆಯನ್ನು ಮಾಡುವ ಒಂದು ಇಚ್ಛೆಯನ್ನು ಹೊಂದಿದ್ದೀರ. ಹಾಗಾಗಿ ನಿಮ್ಮಲ್ಲೀಗ ನಕಾರಾತ್ಮಕ ವಿಚಾರಗಳಿಲ್ಲ, ಯಾರೋ ಏನೋ ಮಾಡ್ತಾರೆ ಅನ್ನುವ ಭಯವಿಲ್ಲ. ಆ ಭಯ ಇಲ್ಲ ಅಲ್ಲ, ಅದಕ್ಕೋಸ್ಕರನೇ ನಿಮ್ಮ ಜೀವನದಲ್ಲಿ ಅವ್ರು ಏನೇ ಮಾಡಿದರೂ ಕೂಡ ಆ ಶಕ್ತಿಯ ಪ್ರಯೋಗ ನಿಲ್ತಾ ಇಲ್ಲ. ಅಂದರೆ ನೀವು ಅದಕ್ಕೆ ರೆಸ್ಪಾನ್ಸ್ ಮಾಡಿದಾಗ ಮಾತ್ರ ಆ ನೆಗೆಟಿವ್ ಎನರ್ಜಿ ನಿಮ್ಮವರೆಗೂ ಬರುತ್ತೆ. ನೀವೀಗ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಹಿಂದೆ ಆದರೆ ರೆಸ್ಪಾನ್ಸ್ ಮಾಡ್ತಾಯಿದ್ರಿ, ಏನಾದರೂ ಆಗ್ಬಿಡತ್ತಾ, ಏನಾದರೂ ಮಾಡ್ತಾ ಇದ್ದಾರಾ ಅಂತೇಳಿ ಪದೇ ಪದೇ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ರಿ. ಈಗ ಹಾಗಲ್ಲ, ಗುರುವಿನ ಶರಣದಲ್ಲಿದ್ದೀರಾ, ದೈವ ಮೊರೆಯನ್ನು ಹೋಗಿದ್ದೀರಾ, ಹಾಗೆ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನೀವು ಸಾಗ್ತಾ ಇರೋದ್ರಿಂದ ನಿಮ್ಮಲ್ಲಿ ದೃಢ ವಿಶ್ವಾಸ ಮೂಡಿದೆ, ಧೈರ್ಯ ಇದೆ. ಹಾಗೆ ನೀವು ಏನು ಮಾಡಬೇಕು ಅಂತ ಇದ್ದೀರಲ್ಲ, ಆ ವಿಚಾರದಲ್ಲಿ ನಿಮಗೆ ಸ್ಪಷ್ಟತೆ ಸಿಕ್ಕಿದೆ. ಹಾಗಾಗಿ ನೀವು ಆ ವಿಚಾರದ ಕಡೆ ಹೆಚ್ಚಿನ ಗಮನವನ್ನು ಕೊಡ್ತಾ ಇದ್ದೀರಾ, ಇವರ ವಿಚಾರವನ್ನು ನೀವು ತ್ಯಜಿಸ್ತಾ ಇದ್ದೀರಾ, ಇಗ್ನೋರ್ ಮಾಡ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಅವರು ಪರಿಣಾಮ ಬೀರಿದ್ರು ಕೂಡ ಅದು ನಿಲ್ಲಲ್ಲ, ದುರ್ಬಲವಾಗುತ್ತೆ, ತಿರುಗು ಮಂತ್ರವಾಗಿ ಅವರಿಗೆ ಅದು ಹೋಗಿ ಸೇರುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ನೀವು ಯಾವುದ್ರ ಬಗ್ಗೆನೂ ಯೋಚಿಸೋದು ಬೇಡ, ಚಿಂತೆ ಮಾಡೋದು ಬೇಡ. ಚಿಂತನೆಗೆ ಆ ವಿಚಾರವನ್ನು ಜಾರಿಸಿ ನೀವು ಮುಂದೆ ಹೋಗುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಹೋಗಿ. ನಾನು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಗೇನಾದರೂ ಸ್ವಲ್ಪ ಮನಸ್ಸಲ್ಲಿ ನಿರಾಸೆ ಉಂಟಾದಾಗ, ಇಲ್ಲ ಗೊಂದಲ ಉಂಟಾದಾಗ, ಇಲ್ಲ ಮನಸ್ಥಿತಿ ಏನೋ ಒಂದು ರೀತಿಯಲ್ಲಿ ದುರ್ಬಲತೆಗೆ ಜಾರಿದ ಮರುಕ್ಷಣವೇ ನೀವು 5 ನಿಮಿಷಗಳ ಕಾಲ ಇಲ್ಲ ಎಲ್ಲಿರ್ತೀರೋ ಆ ಜಾಗದಲ್ಲಿ 1 ನಿಮಿಷನಾದರೂ 1 ಸೆಕೆಂಡ್ ಆದರೂ ಕಣ್ಮುಚ್ಚಿ ಸಾಯಿ ಸ್ಮರಣೆ ಮಾಡಿ, ನೀವು ನಂಬಿದ ದೈವಶಕ್ತಿಯ ಸ್ಮರಣೆಯನ್ನು ಮಾಡಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗೆ ನಾನು ಹಿಂದೆ ಗಣಪತಿಯ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಒಂದು ಮೆಸೇಜನ್ನು ಕೊಟ್ಟನಲ್ಲ, ಅಲ್ಲಿ ಒಂದು ಮಿಸ್ಟೇಕ್ ಆಗಿದೆ. ಏನಪ್ಪ ಅಂದರೆ, ನೀವು ಕೆಂಪು ದಾರವನ್ನು ತಗೊಂಡು ಹೋಗಿ ಗಣಪತಿಯ ಮಂದಿರಕ್ಕೆ ಕೊಟ್ಟು ಆ ರೀತಿಯೆಲ್ಲ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ದಾರವನ್ನು 5 ಎಳೆ ಇಲ್ಲವೇ 9 ಎಳೆಯ ರೂಪದಲ್ಲಿ ನಿಮ್ಮ ಬಲಗೈಗೆ ಕಟ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಬರ್ತದೆ. ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ನಿಮ್ಮ ಬಲಗೈಗೆ ಕಟ್ಕೊಳ್ಳಿ. ತುಂಬ ಒಂದು ಶ್ರೇಯಸ್ಕರವಾದ ಒಂದು ಅನುಭವಕ್ಕೆ, ಅಂದರೆ ಒಂದು ಮಂತ್ರ ಮುಗ್ಧತೆಯ ಒಂದು ಅನುಭವಕ್ಕೆ ನೀವು ಸಾಕ್ಷಿಯಾಗ್ತೀರಾ. ನಿಮ್ಮ ಶತ್ರುಗಳೇ ಈಗ ನಿಮ್ಮ ಒಂದು ನಿಲುವನ್ನು, ದೃಢವಾದ ವಿಶ್ವಾಸವನ್ನು ಕಂಡು ಸಣ್ಣದಾಗಿ ಹೆದರಿದ್ದಾರೆ ಅನ್ನೋ ರೀತಿಲಿ ಬರ್ತದೆ. ಅಂದರೆ ಸ್ಪರ್ಧೆಗಿಳಿಲಿಕ್ಕೆ ಅವರೇ ಹೆದರುತ್ತಾ ಇದ್ದಾರೆ, ನಿಮ್ಮ ಬೆಳವಣಿಗೆಯನ್ನು ನೋಡಿ ಅಸಹನೆ ಪಡ್ತಾ ಇದ್ದಾರೆ. ಇದರ ಸೂಚನೆ ಕೂಡ ನಿಮಗೆ ಕೆಲವೊಂದು ಬಾರಿ ಸಿಗತ್ತೆ. ಆದರೆ ಇದೇನಂತ ದೊಡ್ಡ ಹಾನಿ ಮಾಡುವ ಶಕ್ತಿ ಆಗಿರೋದಿಲ್ಲ. ಇದು ಕೇವಲ ಒಂದು ಶಬ್ದ ಆಗಿರುತ್ತೆ, ಗದ್ದಲ ಆಗಿರುತ್ತೆ, ಕಿರುಮಾತಿನ ಒಂದು ಮಟ್ಟ ಆಗಿರುತ್ತೆ. ಹಾಗಾಗಿ ನೀವು ಯೋಚನೆ ಮಾಡಬೇಡಿ. ಯಾರು ನಿಮ್ಮ ಬಗ್ಗೆ ಏನೇ ಒಂದು ಕೆಟ್ಟ ಯೋಜನೆ ಮಾಡಿದರೂ, ಯೋಚನೆ ಮಾಡಿದರೂ ಅದು ಅವರಿಗೆ ಹೋಗಿ ತಲುಪುತ್ತೆ ಅನ್ನೋ ರೀತಿಲಿ ಕೂಡ ಬರ್ತದೆ. ಅವರ ನಕಾರಾತ್ಮಕ ಶಕ್ತಿ ನಿಮ್ಮ ಕಡೆ ಬಾರದಂತೆ ದೈವ ರಕ್ಷಣೆ ಕೂಡ ಇದೆ, ಗುರುವಿನ ಬಲ ಕೂಡ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನ ಒಂದು ಹೊಸ ಹಂತಕ್ಕೆ ಕಾಲಿಡ್ತಾ ಇದೆ. ಅಲ್ಲಿ ಹೊಸ ಅನುಭವಗಳು ಸಿಗ್ತವೆ, ಹೊಸ ಅರಿವುಗಳು ಸಿಗ್ತವೆ, ಹಾಗೆ ಹೊಸ ಒಳ ಬದಲಾವಣೆ ಆಗುತ್ತೆ. ಇವೆಲ್ಲವೂ ನಿಮಗೆ ಒಂದು ಒಳ್ಳೆಯ ಸ್ಥಿತಿಗತಿಗಳನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಜೀವನವನ್ನು ನೀವೀಗ ಒಂದು ಹೊಸ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ನಿಮ್ಮ ಒಂದು ಹಳೆಯ ಭಾರ, ಅಂದರೆ ನಿಮ್ಮ ಜೀವನದಲ್ಲಿ ಏನೊಂದು ಕೆಟ್ಟ ಘಟನೆ ನಡೆದಿತ್ತೋ, ಇಲ್ಲ ನೀವು ತಪ್ಪು ನಿರ್ಧಾರಗಳನ್ನು ತಗೊಂಡು ಏನೆಲ್ಲ ಒಂದು ರೀತಿಯ ಸಮಸ್ಯೆಯನ್ನು ಮಾಡ್ಕೊಂಡಿದ್ದೀರ, ಅವೆಲ್ಲವೂ ಈಗ ಮುಕ್ತವಾಗ್ತಾ ಇದ್ದಾವೆ, ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾವೆ. ನೀವು ಹೊಸ ಪ್ರಾರಂಭವನ್ನು ಮಾಡಿದ್ದೀರಾ. ನೀವು ಧ್ಯಾನಕ್ಕೆ ಕುಳಿತಾಗ ಇಲ್ಲ ಒಬ್ಬರೇ ಇದ್ದಾಗ ನಿಮ್ಮ ಮನಸ್ಸು ನಿಮ್ಮ ಜೊತೆ ಮಾತನಾಡ್ತಾ ಇದೆ. ಅಂದರೆ ನಿಮ್ಮ ಪ್ರಶ್ನೆಗಳಿಗೆ ನಿಮ್ಮ ಆತ್ಮಸಾಕ್ಷಿಯೇ ಉತ್ತರ ಕೊಡ್ತಾ ಇದೆ. ಅಂದರೆ ಇದು ಆ ಗುರುವು ನಿಮ್ಮೊಳಗಿದ್ದಾರೆ, ಆ ಭಗವಂತನ ಶಕ್ತಿಗಳು ನಿಮ್ಮೊಳಗಿದ್ದಾವೆ, ಜಾಗೃತವಾಗಿದ್ದಾವೆ ಎನ್ನುವ ಸೂಚನೆಯಾಗಿದೆ. ಹಾಗಾಗಿ ಕೆಲವು ಬಾಹ್ಯ ಶಬ್ದಗಳನ್ನು ಕಡಿಮೆ ಮಾಡಿ ಅನ್ನೋ ರೀತಿಯಲ್ಲಿ ಬರ್ತದೆ. ಅಂದರೆ ಅನಗತ್ಯ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ಬೇಡಿ, ಯಾರೋ ಏನೋ ಅಂತಿದ್ದಾರೆ ಅಂತಲೂ ಕೂಡ ವಿಚಾರಗಳನ್ನು ತಲೆ ಕೆಡಿಸ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ನೀವು ಎಷ್ಟು ಭೌತಿಕ ವಿಚಾರಗಳ ಕಡೆ ಗಮನ ಕೊಡ್ತಾ ಹೋಗ್ತೀರೋ, ಅಂದರೆ ಅನಗತ್ಯ ಜನರ ಬಗ್ಗೆ, ಅವ್ರು ಮಾತಾಡೋದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಒಳ ಮನಸ್ಸು ಕುಗ್ತಾ ಹೋಗುತ್ತೆ. ಅಂದರೆ ನೀವು ನಿಮ್ಮೊಳಗೆ ಇರುವ ದೈವಶಕ್ತಿಯನ್ನು ಅದರ ಜೊತೆ ಕಮ್ಯುನಿಕೇಟ್ ಆಗೋದನ್ನು ಕಳ್ಕೊಳ್ತೀರಾ ಅನ್ನೋ ರೀತಿಲಿ ಬರ್ತಾಯಿದೆ. ಹಾಗಾಗಿ ಕೆಲವು ಜನರು ಅವಾಗವಾಗ ಕಾಟ ಕೊಡ್ತಾ ಇರ್ತಾರೆ ಅಂದರೆ ಅವರಿಂದ ಕಲಿಯೋದು ಏನಾದರೂ ಇದ್ದರೆ ಅನುಭವಗಳ ಮೂಲಕ ಕಲೀರಿ, ಅವರನ್ನು ಇಗ್ನೋರ್ ಮಾಡಿಬಿಡಿ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಒಂದು ಬಾಕಿ ಇರುವ, ಅಂದರೆ ನೀವು ಮಾಡಬೇಕಾದ ಕೆಲಸ ಈಗ ನಿಧಾನವಾಗಿ ಪೂರ್ತಿಯಾಗತ್ತೆ, ಚಿಂತೆ ಮಾಡಬೇಡಿ. ನೀವು ಅದನ್ನು ಗುರುವಿನ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗಿಸಿ ಮುಂದುವರಿರಿ. ನಿಮ್ಮ ಅಂತರಾಳದ ಜ್ಞಾನವೇ ನಿಮಗೆ ಮಾರ್ಗದರ್ಶನವನ್ನು ಮಾಡುತ್ತೆ. ನೀವು ಹಿಂದಿನ ಜನ್ಮದಲ್ಲಿ ಒಂದು ಗುರುವಾಗಿದ್ರಿ, ಇಲ್ಲ ಪಂಡಿತರಾಗಿದ್ರಿ, ಇಲ್ಲ ಸೇವಕರಾಗಿದ್ರಿ, ಅಂದರೆ ಒಂದು ಒಳ್ಳೆಯ ವ್ಯಕ್ತಿಯಾಗಿದ್ರಿ ಅನ್ನೋ ರೀತಿಲಿ ಬರ್ತದೆ. ಒಂದು ಆಧ್ಯಾತ್ಮಿಕ ಬೆಳಕು ನೀಡುವವರಾಗಿದ್ರಿ ಅಂತೇಳಿ ಬರ್ತದೆ. ಜನರಿಗೆ ಮಾತಿನಿಂದ, ಜ್ಞಾನದಿಂದ ಅಥವಾ ಸೇವೆಯಿಂದ ಸಹಾಯ ಮಾಡ್ತಿದ್ದಂಥ ವ್ಯಕ್ತಿಯಾಗಿದ್ರಿ ನೀವು. ಜನರು ನಿಮ್ಮನ್ನು ನಂಬಿ ಗೌರವಿಸ್ತಿದ್ರು. ಸತ್ಯ ಮತ್ತು ಶುದ್ಧತೆಯ ಮೇಲೆ ನಿಮಗೆ ಬಹಳ ನಂಬಿಕೆ ಇತ್ತು. ಹಾಗಾಗಿ ಈ ಹಿಂದಿನ ಜನ್ಮದ ಒಂದು ಕರ್ಮ ಈ ಸಮಯದಲ್ಲಿ, ಅಂದರೆ ನೀವು ಜನರಿಗೆ ಸಹಾಯನೂ ಮಾಡ್ತಾಯಿದ್ದೀರಾ, ಕೆಲವೊಂದು ಸಾರಿ ಅವರನ್ನು ಅರ್ಥನೂ ಮಾಡ್ಕೊಳ್ತೀರಾ, ಅವರ ಒಂದು ಭರವಸೆ ಕಳ್ಕೊಂಡಂಥ ಸಂದರ್ಭದಲ್ಲಿ ಅವರಿಗೆ ಎಲ್ಲೋ ಒಂದು ರೀತಿಯಲ್ಲಿ ಭರವಸೆಯನ್ನು ತುಂಬ್ತಾ ಇದ್ದೀರಾ. ಒಟ್ಟಾರೆಯಾಗಿ ಒಳ್ಳೆಯ ಕರ್ಮ ಇಂದು ನಿಮ್ಮ ಆತ್ಮಕ್ಕೆ ರಕ್ಷಣೆ, ಮಾರ್ಗದರ್ಶನ ಮತ್ತು ದೈವಾನುಗ್ರಹವಾಗಿ ಬರ್ತಾ ಇದೆ ಅನ್ನೋ ರೀತಿಲಿ. ಅಂದರೆ ನೀವೇನು ಕೊಟ್ಟಿದ್ರೋ ಅದು ಈ ಜನ್ಮದಲ್ಲಿ ನಿಮಗೆ ಮರಳಿ ಸಿಗುತ್ತೆ. ಇಷ್ಟು ದಿನ ನೀವೇನು ಅನುಭವಿಸಿದ್ರಲ್ಲ ಅದು ಒಂದು ಅನುಭವದ ಪಾಠ ಆಗಿತ್ತು. ಕೆಲವೊಂದನ್ನು ಕಲಿಬೇಕಾಗಿತ್ತು, ಕೆಲವೊಂದನ್ನು ಕಳ್ಕೋಬೇಕಾಗಿತ್ತು. ಹಾಗಾಗಿ ಅದು ನಿಮಗೆ ಸಿಗಲೇಬೇಕಾಗಿತ್ತು ಅಂತ ಬರ್ತಾ ಇದೆ. ಸಮಸ್ಯೆಯನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಇದೆ, ಶಾಂತವಾಗಿ ಮಾತನಾಡುವ ಶಕ್ತಿನೂ ಕೂಡ ಇದೆ, ಹಾಗೆ ಅಂತರಾಳದ ಜ್ಞಾನವೂ ಹೊರಹೊಮ್ತಾ ಇದೆ. ಇತರರ ನೋವನ್ನು ಕೇಳಿದ ತಕ್ಷಣ ನಿಮ್ಮ ಹೃದಯಕ್ಕೆ ತೆಗೆದುಕೊಳ್ಳುವ ದಯಾ, ಕರುಣೆ, ಪ್ರೇಮ ನಿಮ್ಮಲ್ಲಿ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಕೈಲಾದ ಒಂದು ಸೇವೆಯನ್ನು ನೀವು ಮಾಡ್ತೀರಾ. ಅದು ಪ್ರಾಣಿ ಪಕ್ಷಿಗಳಿಗೆ ಆಗಿರ್ಬೋದು, ಹಾಗೆ ನಿಸ್ಸಹಾಯಕರಿಗೆ ಆಗಿರ್ಬೋದು. ಯಾರಾದರೂ ಕಷ್ಟ ಅಂತ ಹೇಳ್ತಾರಲ್ಲ ಅವರಿಗೆ ನೀವು 100 ರೂಪಾಯಿ ಕೊಡೋಕ್ಕಾಗ್ದಿದ್ರು 1 ರೂಪಾಯಿನಾದರೂ ಕೊಟ್ಟು ಅವರಿಗೆ ಸಮಾಧಾನ ಮಾಡ್ತೀರಾ. ಅಂಥ ಮಾನವೀಯತೆ, ಮನುಷ್ಯತ್ವದ ಗುಣಗಳು ನಿಮ್ಮಲ್ಲಿ ಇದ್ದಾವೆ. ಇವು ನಿಮ್ಮ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮಗಳ ಫಲವಾಗಿದ್ದಾವೆ. ಹಾಗಾಗಿ ಅವು ಈ ಜನ್ಮದಲ್ಲೂ ಕೂಡ ನಿಮ್ಮನ್ನು ಅನುಸರಿಸಿ ಬಂದಿದ್ದಾವೆ. ನೀವು ಕೆಲವರ ಜೊತೆ ಇದ್ದರೆ ಅದೇ ಅವರಿಗೆ ಔಷಧಿಯಾಗಿ ಕೆಲಸ ಮಾಡ್ತಾ ಇದೆ ಅನ್ನೋ ರೀತಿಲೂ ಕೂಡ ಬರ್ತಾ ಇದೆ. ಎಲ್ಲವನ್ನು ನಿಯಂತ್ರಿಸುವ ಪ್ರಯತ್ನವನ್ನು ಮಾಡಬೇಡಿ ಅನ್ನೋ ರೀತಿಲಿ ಕೆಲವರ ಎನರ್ಜಿಗೆ ಸಿಗ್ತಾ ಇದೆ. ಅಂದರೆ ಕೆಲವು ದಿನಗಳು ನೀವು ಮೌನವಾಗಿರಿ, ಹಾಗೆ ಧೈರ್ಯದಿಂದ ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಸ್ವಲ್ಪ ಸಮಯ ನೀವು ಕಾಯಬೇಕು ಅನ್ನೋ ರೀತಿಲಿ ಬರ್ತಾ ಇದೆ. ಪರಿಸ್ಥಿತಿಯನ್ನು ನಿಮ್ಮ ದೃಷ್ಟಿಕೋನದಿಂದ ನೋಡೋದನ್ನು ಬಿಟ್ಟು ಬೇರೆಯವರ ಅವರ ದೃಷ್ಟಿಕೋನದಿಂದ ನೋಡಲಿಕ್ಕೂ ಕೂಡ ಪ್ರಯತ್ನ ಪಡಿ. ನೀವು ಈ ಬ್ರಹ್ಮಾಂಡಕ್ಕೆ ಗುರುವಿನ ಸ್ವರೂಪವಾಗಿ, ದೈವಶಕ್ತಿಗಳ ಸ್ವರೂಪವಾಗಿ ಯಾವ ರೀತಿ ಶರಣಾಗತಿಯಾಗಿದ್ದೀರಲ್ಲ ಅದಕ್ಕೆ ಪ್ರತಿಫಲವಾಗಿ ಆಶೀರ್ವಾದವನ್ನು ಈ ಬ್ರಹ್ಮಾಂಡ ನಿಮಗೆ ಕಳಿಸ್ತಾ ಇದೆ, ಈ ಪ್ರಕೃತಿ ನಿಮಗೆ ಸಹಕರಿಸ್ತಾ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ.
ಕೆಲವರ ಎನರ್ಜಿಯ ಪ್ರಕಾರ ನೀವು ಯಾವ ಹಳೆಯ ನೋವನ್ನು ಹಿಡ್ಕೊಂಡಿದ್ದೀರಲ್ಲ ಅದನ್ನು ನೀವು ಬಿಡಲೇಬೇಕು. ಇಲ್ಲ ಅಂದರೆ ಅದು ನಿಮ್ಮ ಆತ್ಮವನ್ನು ಬಿಡೋದಿಲ್ಲ. ಅದು ನಿಮ್ಮ ಆತ್ಮವನ್ನು ಮಂಜಿನ ಥರ ಕೌದಿದೆ ಈ ಸಮಯದಲ್ಲಿ. ಹಾಗಾಗಿ ನಿಮ್ಮ ಆತ್ಮದ ಬೆಳಕು ನಿಮಗೆ ಕಾಣಿಸ್ತಾ ಇಲ್ಲ. ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಪಡೆಯಲಿಕ್ಕೆ ವಿಳಂಬ ಆಗ್ತಾ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ನೀವು ಯಾವ ವಿಚಾರಗಳನ್ನು ಬಿಗಿ ಹಿಡಿದುಕೊಂಡಿದ್ದೀರಲ್ಲ, ಕೆಲವು ವಿಚಾರಗಳನ್ನು, ನೋವಿನ ವಿಚಾರ ಇಲ್ಲ ದುಃಖ ತರುವ ವಿಚಾರಗಳನ್ನು, ಇಲ್ಲ ಹಿಂದೆ ನಡೆದ ವಿಚಾರಗಳನ್ನು, ಅವುಗಳನ್ನು ನೀವು ಈ ಸಮಯದಲ್ಲಿ ಬಿಡಲೇಬೇಕು ಅಂತ ಬರ್ತಾ ಇದೆ. ನಿಮಗೆ ಇಲ್ಲಿ ದೈವ ಬಲದ, ಗುರುಬಲದ ರಕ್ಷಣೆ ಹೆಚ್ಚಾಗಿದೆ ಅಂತ ಬರ್ತಾದೆ. ಹಾಗಾಗಿ ನೀವು ಎಲ್ಲವನ್ನ ಅವರಿಗೆ ಸಮರ್ಪಣೆ ಮಾಡಿ ನಿಮ್ಮ ಪ್ರಯತ್ನವನ್ನು ನಿರಂತರವಾಗಿ ಮಾಡಿ ಅನ್ನೋ ರೀತಿಲಿ ಇಲ್ಲಿ ದೈವ ಸಂದೇಶ, ಅಂದರೆ ನೀವು ನಂಬಿದ ಗುರು ಹಾಗೆ ದೈವ ಶಕ್ತಿಗಳಿಂದ ಈ ಸಂದೇಶ ನಿಮಗೆ ಈ ರೀಡಿಂಗ್ ಮೂಲಕ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಮನಸ್ಸಿಗೆ ಹತ್ತಿರವಾಗಿದೆ ಈ ವಿಚಾರಗಳು ಅಂದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.